ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಒಂದು ಶುಭ ಮುಹೂರ್ತಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ನಾನು ಗುರುವಾರ ಆಚರಣೆ ಮಾಡಬೇಕಾ ಅಥವಾ ಶುಕ್ರವಾರ ಆಚರಣೆ ಮಾಡಬೇಕಾ ಅಂತೇಳಿ ತುಂಬಾ ಗೊಂದಲವಿದೆ. ನಿಮಗೆ ಗೊತ್ತಿರ್ಬೋದು, ಶಾಸ್ತ್ರಗಳ ಪ್ರಕಾರ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವು ಯಾವುದೇ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ರು ಕೂಡ ನಾವು ಉದಯ ತಿಥಿಯಂದೇ ಆಚರಣೆ ಮಾಡ್ತೇವೆ. ಅಂದರೆ ನಾವು ಸೂರ್ಯೋದಯದ ತಿಥಿಯಲ್ಲಿ ನಾವು ಆಚರಣೆ ಮಾಡ್ತೇವೆ. ಅದೇ ರೀತಿಯ ಕೃಷ್ಣ ಜನ್ಮಾಷ್ಟಮಿಯು ಕೂಡ ಹೌದು. ಹಾಗಾಗಿ ನಾನಿವತ್ತು ನಿಮಗೆ ಎರಡೂ ಮುಹೂರ್ತಗಳನ್ನು ಸರಿಯಾದ ಒಂದು ಸಮಯದಲ್ಲಿ ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಕೃಷ್ಣ ಜನ್ಮಾಷ್ಟಮಿಯು ಪ್ರಾರಂಭವಾಗುವಂಥದ್ದು ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯಂದು ಪ್ರಾರಂಭವಾಗುತ್ತದೆ. ಅಂದರೆ 18ನೇ ತಾರೀಕು ಗುರುವಾರ ರಾತ್ರಿ 9:22 ಪ್ರಾರಂಭವಾದರೆ ಅದು ಮುಕ್ತಾಯವಾಗುವಂಥದ್ದು 19ನೇ ತಾರೀಕು ಶುಕ್ರವಾರ ರಾತ್ರಿ 11 ಗಂಟೆಗೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಮಗೆ ಒಂದು ಆಚರಣೆ ಮಾಡಬೇಕಾದ್ರೆ ಗೊಂದಲ ಇರೋದೇನಪ್ಪ ಅಂತಂದರೆ, ಗುರುವಾರ ರಾತ್ರಿ ಮಾಡಬೇಕಾ ಶುಕ್ರವಾರ ಮಾಡಬೇಕಾ, ಹೀಗೆ ತುಂಬ ಜನದಲ್ಲಿ ಒಂದು ಗೊಂದಲ ಇರುವಂಥದ್ದು. ಹಾಗಾಗಿ ನಾನು ಸರಿಯಾದ ಒಂದು ಪೂಜಾ ಸಮಯವನ್ನು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಅಷ್ಟಮಿ ತಿಥಿಯಲ್ಲಿ ನಾವು ಆಚರಣೆ ಮಾಡುವಂಥದ್ದು ಈಗ ಪೂಜಾ ಸಮಯ ಸರಿಯಾದ ಸಮಯ ಮಧ್ಯರಾತ್ರಿ ಗುರುವಾರ 18ನೇ ತಾರೀಕು 12:03 ಪ್ರಾರಂಭವಾದರೆ 12:47 ನಮಗೆ ಅದೊಂದು ಶುಭ ಕಾಲ ಇರುತ್ತದೆ. ಅಂದರೆ 44 ನಿಮಿಷಗಳು ನಮಗೆ ಸಿಗ್ತದೆ. ಆದರೆ ಅದು 12 ಗಂಟೆ ನಂತರ ಆಗಿರೋದ್ರಿಂದ ನಾವು ಅದನ್ನು ಶುಕ್ರವಾರ ಅಂತಲೇ ನಾವು ಗಣನೆಗೆ ತೆಗೆದುಕೋಬೇಕಾಗುತ್ತೆ. ಹಾಗಾಗಿ ನಾವು ಮಧ್ಯರಾತ್ರಿ ಆಚರಣೆ ಮಾಡಬೇಕಾದ್ರೆ ಗುರುವಾರ ಮಧ್ಯರಾತ್ರಿ ಅಂತಲೇ ನಾವು ಗಣನೆಗೆ ತೆಗೆದುಕೊಂಡು 12 ಗಂಟೆ 3 ನಿಮಿಷದಿಂದ 12 ಗಂಟೆ 47 ನಿಮಿಷದೊಳಗೆ, ಅಂದರೆ 44 ನಿಮಿಷದೊಳಗೆ ನೀವು ಕೃಷ್ಣನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಹಾಗೆ ಅದರ ನಂತರ ಈಗ ನಮಗೆ ಶುಕ್ರವಾರ ಬಂದೇ ಬಿಡ್ತು. ಶುಕ್ರವಾರ ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಾಗುತ್ತೆ ಅನ್ನುವುದಾದರೆ, ಈಗ ರಾತ್ರಿ ಹೊತ್ತು ಪೂಜೆ ಮಾಡೋದಕ್ಕೆ ಆಗದೇ ಇದ್ದಂಥವರು ಶುಕ್ರವಾರ ಸಂಪೂರ್ಣವಾಗಿ ನೀವು ಪೂಜೆ ಮಾಡ್ಬೋದು. ಆ ಒಂದು ಪೂಜಾ ಸಮಯವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಂತರ ನೋಡಿ, ಮಧ್ಯರಾತ್ರಿ ಆಚರಣೆ ಮಾಡದೇ ಇರುವಂಥವರು ನಾವು ಈ ಶುಕ್ರವಾರ ನಾವು ಯಾವ ಒಂದು ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂತಂದರೆ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರ ನಂತರ ಗೂಳಿಕ ಕಾಲ ಬೆಳಿಗ್ಗೆ 7:30ರಿಂದ 9 ಗಂಟೆವರೆಗೂ ಇರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅದರ ನಂತರ ಬರುವ ಸಮಯ ಅಭಿಜಿನ್ ಮುಹೂರ್ತದಲ್ಲಿ ಬೆಳಿಗ್ಗೆ 11:36 12:27 ಇರುತ್ತದೆ. ಆ ಒಂದು ಶುಭ ಸಮಯದಲ್ಲೂ ಕೂಡ ನೀವು ಒಂದು ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಸಂಧ್ಯಾ ಮುಹೂರ್ತ ಅಂತಂದ್ರೆ ಸಾಯಂಕಾಲ 6:17 ನಮಗೆ 6:41 ಇರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ನಂತರ ನಮಗೆ ಅಷ್ಟಮಿ ತಿಥಿಯಲ್ಲಿ ನಾವು ಪೂಜೆ ಮಾಡಬೇಕಾಗಿರೋದ್ರಿಂದ ಅಷ್ಟಮಿ ತಿಥಿಯು ಯಾವ ಸಮಯದಲ್ಲಿ ಮುಕ್ತಾಯವಾಗುತ್ತದೆ ಅಂತಂದರೆ ಶುಕ್ರವಾರ 19ನೇ ತಾರೀಕು ರಾತ್ರಿ 11 ಗಂಟೆಗೆ ಮುಕ್ತಾಯವಾಗುತ್ತದೆ. ಅದರ ನಂತರ ನೀವು ಪಾರಣ ಮಾಡ್ಬೋದು, ಅಂದರೆ ಉಪವಾಸವನ್ನು ಬಿಡ್ಬೋದಾಗುತ್ತೆ. ಉಪವಾಸ ಬಿಟ್ಟ ನಂತರ ನೀವು ಆದಷ್ಟು ಅವತ್ತಿನ ದಿವಸ ಅನ್ನವನ್ನು ತ್ಯಜಿಸಬೇಕಾಗುತ್ತೆ. ಅವಲಕ್ಕಿ, ಉಪ್ಪಿಟ್ಟು, ಹಣ್ಣು, ಹಾಲು ಈ ರೀತಿಯಾಗಿ ತೆಗೆದುಕೋಬೋದು. ಇಡೀ ದಿವಸ ಉಪವಾಸ ಇದ್ದು ನೀವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಒಂದು ಪಕ್ಷ ಕೆಲವೊಬ್ಬರಿಗೆ ಆಗೋದಿಲ್ಲ ಅಂಥವ್ರು ಹಾಲು ಹಣ್ಣನ್ನು ನೀವು ತೆಗೆದುಕೊಂಡು ಅವತ್ತಿನ ದಿವಸ ಉಪವಾಸ ಇದ್ದು ರಾತ್ರಿ 11 ಗಂಟೆ ನಂತರ ನೀವು ಒಂದು ಏನಾದೊಂದು ಉಪಹಾರವನ್ನು ನೀವು ತೆಗೆದುಕೋಬಹುದು.
ನೋಡ್ತಲ್ಲ ಫ್ರೆಂಡ್ಸ್, ನಾನು ಈ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಟಿದ್ದೇನೆ. ಅಂದರೆ ಗುರುವಾರ ಮಧ್ಯರಾತ್ರಿ 12 ಗಂಟೆ 3 ನಿಮಿಷದಿಂದ 12 ಗಂಟೆ 40 ನಿಮಿಷದ ಒಳಗೆ ನೀವು ಒಂದು ಶುಭ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಅದು ನಾವು 12 ಗಂಟೆ ನಂತರ ಆಗಿರೋದ್ರಿಂದ ಅದು ನಾವು ಶುಕ್ರವಾರ 19ನೇ ತಾರೀಕು ಅಂತಲೇ ನಾವು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ನೀವು ಶುಕ್ರವಾರ ಸಂಪೂರ್ಣವಾಗಿ ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಲೂ ಕೂಡ ನಿಮಗೆ ಒಂದು ಪೂಜಾ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ಆದಷ್ಟು ಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮಗೆ ಅದರ ನಂತರ ನಿಮಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಈಗ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರು, ಕೃಷ್ಣ ಜನ್ಮಾಷ್ಟಮಿಯಲ್ಲಿ ನಮ್ಮನೇಲಿ ಕೃಷ್ಣನ ವಿಗ್ರಹ ಇಲ್ಲ, ಕೃಷ್ಣನ ಫೋಟೋ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ಹೇಳಿ. ನೀವು ಸಿಂಪಲ್ ಇಷ್ಟು ಮಾಡ್ಬೋದು. ಅವತ್ತಿನ ದಿವಸ ನವಿಲ್ಗರಿಯನ್ನು ತೆಗೆದುಕೊಂಡೋಗಿ ದೇವಸ್ಥಾನದಲ್ಲಿ ಕೊಟ್ಟು, ಕೃಷ್ಣನ ದೇವಸ್ಥಾನ ಎಲ್ಲ ಊರಲ್ಲಿ ಇದ್ದೇ ಇರುತ್ತೆ, ಕೃಷ್ಣನ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಹೋಗಿ ಇಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಆ ನವಿಲ್ಗರಿನ ಮನೆಗೆ ತೆಗೆದುಕೊಂಡು ಬಂದು ಹಬ್ಬದ ದಿವಸ ನೀವು ಆಚರಣೆ ಮಾಡ್ಬೋದು. ಈ ರೀತಿಯಾಗೂ ಕೂಡ ನೀವು ಕೃಷ್ಣ ಜನ್ಮಾಷ್ಟಮಿಯನ್ನು ತುಂಬ ಸರಳವಾಗಿ ನೀವು ಆಚರಣೆ ಮಾಡ್ಬೋದು. ಪ್ರತಿಯೊಬ್ಬರ ಮನೆಗೂ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದೇ ಇರುತ್ತೆ. ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇಟ್ಟು ಕೃಷ್ಣನ ಒಂದು ನವಿಲ್ಗರಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ. ಇದಿಷ್ಟು ಫ್ರೆಂಡ್ಸ್ ನಿಮಗೆ ಶುಭ ಮುಹೂರ್ತಗಳು. ಹಾಗೆ ಕೃಷ್ಣ ಜನ್ಮಾಷ್ಟಮಿ ಎಂದು ಯಾವ ರೀತಿ ಉಪವಾಸ ಇರಬೇಕು, ಜೊತೆಯಲ್ಲಿ ಕೃಷ್ಣನ ವಿಗ್ರಹ ಇಲ್ಲದೆ ಇದ್ದರೆ ಯಾವ ರೀತಿ ನಾವು ಪೂಜೆ ಮಾಡ್ಬೋದು ಅಂತಲೇ ನಿಮಗೆ ಈಗ ನಾನು ತಿಳಿಸ್ಕೊಟ್ಟಿದ್ದೇನೆ. ನಾನು ನಿಮಗೆ ಈಗಾಗಲೇ ನಾನು ಪೂಜಾ ವಿಧಾನವನ್ನು ಕೂಡ ಸಾಕಷ್ಟು ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಅದು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತಿನ ವಿಡಿಯೋಗೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.